ಹೀಗೆ ಬಾಗ್ ಬಜಾರಲ್ಲಿ ಒಂದು ಬಡವನ ಮನೆ. ಅವನಿಗೆ ಪ್ಲೇಗ್ ಬಂದಿದೆ, ನಿತ್ರಾಣನಾಗಿದ್ದಾನೆ, ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮನೆಗೆ ಸುಣ್ಣವನ್ನು ಹೊಡೆಸಬೇಕಾಗಿದೆ. ಆದರೆ ಯಾರು ಸಹಾಯ ಮಾಡೋರು? ಯಾಕಂದರೆ ಎಲ್ಲ ಮನೆಗಳಲ್ಲೂ ಒಂದಲ್ಲ ಒಬ್ಬರಲ್ಲ ಒಬ್ಬರು ಕಾಯಿಲೆ ಪೀಡಿತರಾಗಿದ್ದಾರೆ. ಯಾರೂ ಬರದೇ ಇದ್ದಾಗ ಹಾಗೆ ನರಳ್ತಾ ಇರ್ತಾನೆ. ಆಗ ಒಬ್ಬ ಬಿಳಿ ಹೆಂಗಸು ಅಲ್ಲಿಗೆ ಬರ್ತಾಳೆ. ಬಂದು ಕೇಳ್ತಾಳೆ, ಏನು ಸಮಸ್ಯೆ? ಮನೆಗೆ ಸುಣ್ಣ ಹೊಡಿಬೇಕು, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಅಷ್ಟೇ ತಾನೇ ನಾನು ಮಾಡ್ತೇನೆ ಅಂತ ಹೇಳಿ ಆ ಹೆಣ್ಣು ಮಗಳೇ ಮಾರುಕಟ್ಟೆಗೆ ಹೋಗಿ ಸುಣ್ಣ ಕೊಂಡ್ಕೊಂಬಂದು ಎಲ್ಲಿಂದ ಒಂದು ಏಣಿ ಸಂಪಾದನೆ ಮಾಡಿ ಇಡೀ ಮನೆಗೆ ಆಕೆನೇ ಸುಣ್ಣ ಹೊಡಿತಾಳೆ. ಸುಣ್ಣ ಹೊಡೆದಾದ್ಮೇಲೆ ಕೀಟನಾಶಕವನ್ನು ತಂದು ಎಲ್ಲ ಕಡೆಗೂ ಸಿಂಪಡಿಸ್ತಾಳೆ. ಹಾಗೆ ಬಾಗ್ ಬಜಾರಲ್ಲಿದ್ದಂಥ ಬೇರೆ ಬೇರೆ ಸ್ಥಳಗಳಿಗೆಲ್ಲ ಹೋಗಿ ಅಲ್ಲಿ ಏನೇನು ಪರಿಹಾರ ಕಾರ್ಯವನ್ನು ಮಾಡಬೇಕೋ ಎಲ್ಲವನ್ನ ಒಬ್ಬಳೇ ಮಾಡ್ತಾಳೆ. ಯಾರ ಸಹಾಯವನ್ನು ಆಕೆ ನಿರೀಕ್ಷೆ ಮಾಡೋಲ್ಲ. ತ್ರಿಕರಣಪೂರ್ವಕ ಸೇವೆ ಅನ್ನೋದು ಏನಾದರೂ ಇದ್ದರೆ ಅದು ಈ ಮಹಿಳೆಯದ್ದು. ಒಂದು ಕಡೆ ಹಣದ ಕೊರತೆ ಉಂಟಾಗುತ್ತೆ ಆಕೆಗೆ, ಎಷ್ಟು ಅಂತ ಮಾಡಲಿಕ್ಕಾಗುತ್ತೆ. ಕೊನೆಗೆ ಒಂದು ಘಟ್ಟದಲ್ಲಿ ಪ್ರತಿದಿನ ಹಾಲು ತರಿಸ್ಕೊಂಡು ಕುಡಿತಾ ಇರ್ತಾಳೆ ಆಕೆ. ಆ ಹಾಲು ತರೋದನ್ನು ನಿಲ್ಲಿಸ್ಬಿಡ್ತಾಳೆ. ಆ ಹಾಲನ್ನು ಕೊಂಡ್ಕೊಳ್ಳೋಕೆ ಬಳಸೋಕೆ ಕೊಂಡ್ಕೊಳ್ಳೋಕೆ ಏನು ಹಣ ಎತ್ತಿಟ್ಟಿದ್ರು ಅದನ್ನು ಈ ಬಡವರಿಗೆ ಬಳಸ್ತಾಳೆ. ಅವರು ಯಾರು ಅಂತ ಹೇಳ್ತಂದರೆ ಸೋದರಿ ನಿವೇದಿತಾ. ವಿವೇಕಾನಂದ ಅವರಿಂದ ಪ್ರೇರಿತರಾಗಿ ನಿವೇದಿತಾ ಅವರು ಮಾಡಿದಂಥ ಕೆಲಸವನ್ನು ಭಾರತೀಯರೂ ಮಾಡಲಿಲ್ಲ ಆಗಿನ ಕಾಲದಲ್ಲಿ ಅನ್ನೋದನ್ನು ನಾವಿಲ್ಲಿ ಸ್ಮರಿಸ್ಕೋಬೇಕಾಗುತ್ತೆ. ಹಾಗಾಗಿ ಜನಸೇವೆಯೇ ಜನಾರ್ದನ ಸೇವೆ ಅನ್ನೋ ಮಾತು ಏನಿದೆ ಅದು ಕೊನೆಯ ಪಕ್ಷ ನಿವೇದಿತಾ ಅವರ ಬದುಕಲ್ಲಿ ಅದು ನಿಜವಾಯಿತು, ಸಾರ್ಥಕವಾಯಿತು.